ಜೈ ಬಾಲಯ್ಯ.
ಜೈ ಬಾಲಯ್ಯ.
ಜೈ ಬಾಲಯ್ಯ, ಜೈ ಜೈ ಬಾಲಯ್ಯ, ಜೈ Akhanda, Akhanda
ಜೈ ಬಾಲಯ್ಯ.
ಜೈ Akhanda.
Thandavam two, ಜೈ.
ಸರ್, ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಇಲ್ಲಿ ಸೇರಿರೋ ಉದ್ದೇಶ ಏನಂದರೆ, ನಮ್ಮ ನಮ್ಮ ನಂದಮೂರಿ ಬಾಲಕೃಷ್ಣನವರ, ಪದ್ಮಭೂಷಣ್ ನಂದಮೂರಿ ಬಾಲಕೃಷ್ಣನವರ Akhanda two cinema ಏನು ಲಾಸ್ಟ್ ಟೈಮು ಇದೇ ತಿಂಗಳು ಐದನೇ ತಾರೀಕು ರಿಲೀಸ್ ಆಗಬೇಕಾಗಿತ್ತು. ಕೆಲವು ಕಾರಣಾಂತರಗಳಿಂದ ಅದು ಮುಂದೂಡಿಕೆ ಆಗಿತ್ತು. ಅದು ಇವಾಗ ನಾಳೆ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಶುಕ್ರವಾರ ನಾಳೆ ಬೆಳಗ್ಗೆ ರಿಲೀಸ್ ಆಗ್ತಾ ಇದೆ. ಅದಕ್ಕೆ ನಮ್ಮ ಫ್ಯಾನ್ಸ್ ಎಲ್ಲರೂ ಸ್ವಲ್ಪ ಗೊಂದಲದಲ್ಲಿದ್ದಾರೆ, ಆಗುತ್ತಾ ಆಗಲ್ವಾ, ಆಗುತ್ತಾ ಆಗಲ್ವಾ ಅಂತ. ಅದಕ್ಕೆ ನಾವು ಇವಾಗ ಪ್ರೆಸ್ ಮೀಟ್ ಕರೆದಿರೋದು. ದಯವಿಟ್ಟು ಫ್ಯಾನ್ಸ್ ಯಾರು ಗೊಂದಲ ಆಗಬೇಡಿ. ನಾಳೆ ಬೆಳಗ್ಗೆ ನಮ್ಮ ಮುಳಬಾಗಿಲು ತಾಲೂಕಿನ ಮುಳಬಾಗಿಲಿನಲ್ಲಿ ಟೌನಲ್ಲಿರುವ ನಟರಾಜ ಚಿತ್ರಮಂದಿರದಲ್ಲಿ ನೀವು ಬೆಳಗ್ಗೆ ಆರು ಗಂಟೆಗೆ ಫ್ಯಾನ್ಸೋ ಇದೆ, ಸಿನಿಮಾ ವೀಕ್ಷಣೆ ಮಾಡ್ಬೋದು. ಇಲ್ಲಿ ಬಂದು ಯಾರೇ ಆಗಲಿ ಟಿಕೆಟ್ ಮುಂಚಿತವಾಗಿ ಯಾರಿಗೂ ಕೊಡಲ್ಲ. ಬುಕ್ಕಿಂಗ್ ಬುಕ್ಕಿಂಗ್ ಹತ್ರ ಬಂದ್ರೇ ಟಿಕೆಟ್ ಕೊಡ್ತಾರೆ. ಇಲ್ಲಿ ಟ್ಯಾಕೀಸ್ ಹತ್ರ ಬಂದು ಸುಮ್ಮನೆ ಟಿಕೆಟ್ಗೋಸ್ಕರ ವೆಯ್ಟ್ ಮಾಡಿ ಹೋಗೋದು ಬೇಡ. ನಾಳೆ ಬೆಳಗ್ಗೆ ಎಲ್ಲರೂ ಇಲ್ಲಿ ಬಂದು ಟಿಕೆಟು ಇಸ್ಕೊಂಡು ಚಿತ್ರ ವೀಕ್ಷಣೆ ಮಾಡ್ಬೋದು. ಅದೇ ರೀತಿ ಎಲ್ಲರ ನಾನು ಫ್ಯಾನ್ಸ್ ಫ್ಯಾನ್ಸ್ಗೆ ಕಳಕಳಿ ಮನವಿ ಏನು ಮಾಡ್ತೀನಿ ಅಂದರೆ, ಏನು ನಮ್ಮ ಡಿಸ್ಟಿಕಲ್ಲಿ ನಮ್ಮ ಎಸ್ ಪಿ ಸಾರ್ ಅವರು, ನಿಖಿಲ್ ಸಾರ್ ಅವರು, ಅವರೆಲ್ಲ ಒಂದು ಮ್, ನಮ್ಮ ಹೆಲ್ಮೆಟ್ದು ಇದು ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ಅಭಿಮಾನಿಗಳಿಗೂ ನಾನು ಕಳಕಳಿ ಮನವಿ ಮಾಡೋದೇನೆಂದರೆ, ಹೆಲ್ಮೆಟು ಖಂಡಿತವಾಗಿ ಖಂಡಿತವಾಗಲೂ ಪ್ರತಿಯೊಬ್ಬರು ಹಾಕೊಂಡು ಬನ್ನಿ. ಮನೆಯಿಂದ ಹೊರಡುವಾಗ ಚಳಿ ಇರುತ್ತೆ, ಮಂಜಿರುತ್ತೆ, ಅದರಿಂದ ಹೆಲ್ಮೆಟ್ ಹಾಕೊಂಡು ಬಂದರೆ, ನಾವು ಸೇಫಾಗಿದ್ದರೆ ನಾವು ಸಿನಿಮಾ ನೋಡೋಕ್ಕಾಗೋದು. ನಮ್ಮ ಮನೆಯಲ್ಲಿ ನಮ್ಮ ಮನೆಗಳಲ್ಲಿ ನಮ್ಮ ಹೆಂಡತಿಗರಾಗ್ಬೋದು, ಅಮ್ಮ ಅಮ್ಮ ಅಪ್ಪಂದಿರು, ಕುಟುಂಬಸ್ಥರು ನಮಗೋಸ್ಕರ ಅವರು ವೆಯ್ಟ್ ಮಾಡ್ತಾ ಇರ್ತಾರೆ. ಅದರಿಂದ ನಾವು ಸೇಫಾಗಿ ಹೋಗಿ ಸಿನಿಮಾ ನೋಡ್ಕೊಂಡು ಮತ್ತೆ ಹೋ- ಹೋಗ್ಬೇಕಂತ, ನಿಜವಾಗ್ಲೂ ಹೆಲ್ಮೆಟ್ ಕಡ್ಡಾಯವಾಗಿ ಹೆಲ್ಮೆಟ್ ಹಾಕೊಂಡು ಬರಬೇಕಂತ ನಾನು ಏನು N B K fans association ಪರವಾಗಿ, ಅದೇ ನಮ್ಮ ನಂದಮೂರಿ ಫ್ಯಾಮಿಲಿ ಅಭಿಮಾನಿಗಳ ಪರವಾಗಿ ನಾನು ಎಲ್ಲರಲ್ಲಿ ಕಳಕಳಿ ಮನವಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಹೆಲ್ಮೆಟ್ ಹಾಕೊಂಡು ಬನ್ನಿ.
ಸರ್, ಬಾಲಕೃಷ್ಣ ಅವರ ಬಹುತೇಕ ಸಿನಿಮಾಗಳು ಮುಳಬಾಗಿಲಲ್ಲಿ ನಟರಾಜ ಥಿಯೇಟರ್ ಹಾಕಿರುವಂತವು ತುಂಬಾ ಹಿಟ್ ಆಗಿದಾವೆ. ಸಿಂಹ ಆಗ್ಬೋದು, ಅಖಂಡ ಆಗ್ಬೋದು, ಈ ರೀತಿ ಹಲವಾರು ಸಿನಿಮಾಗಳಿಗೆ ಇಲ್ಲಿ ಥಿಯೇಟರ್ ಅಲ್ಲಿ ಪ್ರಾರಂಭ ಆಗಿದೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಹಿಟ್ ಹೊಡಿಯೋದ್ರಲ್ಲಿ ಡೌಟ್ ಇಲ್ಲ.
పట్టుకో అట్లే.
ಅಷ್ಟೊಂದು ಅಚ್ಚುಮೆಚ್ಚಿನ ಥಿಯೇಟರ್ ಆಗಿದೆ. ಅದ್ರ ಬಗ್ಗೆ ಹೇಳ್ಬೇಕಂದ್ರೆ ಏನ್ ಹೇಳ್ತೀರಾ?
ಸರ್, ಬಾಲಕೃಷ್ಣ ಅವ್ರದ್ದು ನಮ್ಮ ಮುಳಬಾಗಿಲಿನಲ್ಲಿ ಪ್ರತಿಯೊಂದು ಥಿಯೇಟ್ರಲ್ಲಿ, ಇವಾಗ ಜಯಲಕ್ಷ್ಮಿದಲ್ಲಿ ಭೈರವ ದೀಪಮು, ಅದಕ್ಕೂ ಮುಂಚೆ ನಮ್ಮ ಮುದ್ದುಲ ಮಾಮಯ್ಯ, ಆ, ಮುವ್ವಾ ಗೋಪಾಲುಡು, ಲಕ್ಷ್ಮೀ ನರಸಿಂಹ ಎಲ್ಲ
ಲಕ್ಷ್ಮೀ ನರಸಿಂಹ.
ಸಂಗಮದಲ್ಲಿ ಹಂಡ್ರೆಡ್ ಡೇಸ್.
ತುಂಬ ತುಂಬ ರೆಕಾರ್ಡ್ ಎಲ್ಲ ಬ್ರೇಕ್ ಆಗಿದೆ ಸರ್. ನಮ್ಮ ನಟರಾಜ ಚಿತ್ರಮಂದಿರದಲ್ಲಿ, ರಾಧಿಕಾದಲ್ಲಾಗಲಿ.
ಸಿಂಹ ನಟರಾಜ.
ನಲವತ್ತೈದು.
ನ- ನರಸಿಂಹನಾಯ್ಡು ಒಬ್ರು ಹೇಳಿದ್ರೆ ನಾವು ಮಾತಾಡ್ಬೋದು. ಅದರಿಂದ ಅವ್ರಿಗೆ ಏನಂತಾರೆ ಅಂದ್ರೆ, ನಮ್ಮ ತೆಲುಗಲ್ಲಿ ಹೇಳ್ಬೇಕಂದ್ರೆ ಪುಟ್ಟಿನಿಲ್ಲು ನಮ್ಮ ಮುಲ್ಬಾಗಲು. ಅದಕ್ಕೆ ನಾನು ಅವಾಗ ಹೇಳ್ದೆ, Akhanda two pre release event ಏನು ನಾನು ನೈಂಟಿ ನೈನ್ ಪರ್ಸೆಂಟ್ ಇಲ್ಲೇ ಫಿಕ್ಸ್ ಆಗ ಆಗುತ್ತೆ ಅಂತ ಅನ್ಕೊಂಡೆ ಸರ್. ನಮ್ಮ ಸುರೇಂದ್ರ ಸರ್ ಅವರು, ನಂಬೂರು ಸತೀಶ್ ಅವರು ಬಂದಾಗ ಅವರೆಲ್ಲ ಪ್ಲೇಸ್ ಎಲ್ಲ ಇಷ್ಟ ಆಯಿತು. ಕೆಲವು ಕಾರಣಾಂತರಗಳಿಂದ ಪ್ಲೇಸ್ ಸ್ಥಳಾಂತರ ಆಗಿ ಚಿಂತಾಮಣಿಯಲ್ಲಿ ಪ್ರೀ ರಿಲೀಸ್ ಈವೆಂಟ್ ಆಯಿತು. ಅದರಿಂದ ನಾನು ಹೇಳಿದೆ, ಸರ್, ಇನ್ನು ಬರೋ ಮುಂದಿನ ದಿನಗಳಲ್ಲಾದರೂ ಪ್ಯಾನ್ ಇಂಡಿಯಾ ಮೂವಿನೇ ಬರುತ್ತೆ ಬಾಲಕೃಷ್ಣ ಅವ್ರದ್ದು ಅಂತ ಹೇಳ್ತಾ ಇದ್ದೀರಿ ತಾವು. ದಯವಿಟ್ಟು ನಮಗೆ ಮುಳಬಾಗ್ಲಲ್ಲಿ ಒಂದು ಮಾಡಿಕೊಡಿ, ಯಾಕಂದ್ರೆ ತುಂಬ ಅಭಿಮಾನಿಗಳಿದ್ದಾರೆ ನಮ್ಮ ಡಿಸ್ಟಿಕಲ್ಲೇ ಆಗಲಿ ಅಂತ ಹೇಳಿದ್ದೀನಿ. ಅದೇ ರೀತಿ ನಾನು ಅವರಲ್ಲಿ ಇನ್ನೊಂದು ಮನವಿ ಮಾಡಿದ್ದೀನಿ, ಕ್ಯಾನ್ಸರ್ ಹಾಸ್ಪಿಟಲ್ ದಯವಿಟ್ಟು ಒಂದು ಮಾಡಿಕೊಡಿ, ತುಂಬ ಅಭಿಮಾನಿಗಳಿದ್ದಾರೆ, ತುಂಬ ಕಡು ಬಡ ಜನತೆ ನಾವೆಲ್ಲ ಇದ್ದೀವಿ. ಯಾಕಂದರೆ ಈ ನಮ್ಮ ಗ್ರಾಮಾಂತರ ಮ- ಬೆಂಗಳೂರು ಗ್ರಾಮಾಂತರದಲ್ಲಾಗಲಿ, ಕೋಲಾರದಲ್ಲಾಗಲಿ, ಇಲ್ಲ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಾಗಲಿ ಒಂದು ಕ್ಯಾನ್ಸರ್ ಬಸವತಾರಕ ರಾಮ ಕ್ಯಾನ್ಸರ್ ಹಾಸ್ಪಿಟಲ್ ಒಂದು ಮಾಡಿಕೊಡ್ಬೇಕಂತ ಒಂದು ಮೆಮೊರಾಂಡಮ್ ಎಲ್ಲ ಕೊಟ್ಟಿದ್ದೀವಿ ಅವರಿಗೆ. ಅದು ಅವ್ರು ಸ್ವೀಕಾರವನ್ನು ಮಾಡಿದ್ದಾರೆ. ಅದು ನೆರವೇರಿಸೋದರ ನೆರವೇರಿಸ್ತಾರಂತ ನಾನು ನೆರವೇರಿಸ್ಬೇಕಂತ ನಮ್ಮ ಮುಳಬಾಗಲ್ ತಾಲೂಕಿನ ನಂದಮೂರಿ ಫ್ಯಾಮಿಲಿ ಅಭಿಮಾನಿಗಳ ಪರವಾಗಿ ನಾನು ಅವ್ರನ್ನ ಮತ್ತೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಅದೊಂದು ಮಾಡಿಕೊಡಿ ಸರ್ ಅಂತ ಹೇಳ್ ಹೇಳಕ್ಕೆ ಇಷ್ಟಪಡ್ತೀನಿ.
ಆಂಧ್ರಕ್ಕೆ ಹೊಂದ್ಕೊಂಡಿರೋ ಕೋಲಾರ ಜಿಲ್ಲೆಯಲ್ಲಿ ತೆಲುಗು ಫಿಲಂ ರಿಲೀಸ್ ಆಗಿದೆ ಅಂದ್ರೆ ಇದು ಆಂಧ್ರನ ಕರ್ನಾಟಕನ ಭಾವನೆನೇ ಗೊತ್ತಾಗೋದಿಲ್ಲ, ವ್ಯತ್ಯಾಸನೇ ಗೊತ್ತಾಗದೇ ಇರೋ ರೀತಿಯಲ್ಲಿ ಅಭಿಮಾನಿಗಳು ತೆಲುಗು ಚಿತ್ರಗಳನ್ನ ವೀಕ್ಷಣೆ ಮಾಡ್ತಾರೆ. ಅದ್ರ ಬಗ್ಗೆ ಹೇಳ್ಬೇಕಂದ್ರೆ
ಸರ್, ನಿಜವಾಗ್ಲೂ ಒಂದು ಹೇಳ್ಬೇಕಂದ್ರೆ ಇವಾಗ ಆಂಧ್ರ, ಕರ್ನಾಟಕ, ತಮಿಳ್ನಾಡು ಅಂತ ನಾನು ಅದು ಹೇಳಕ್ಕಂತೂ ಇವಾಗ ಚಿತ್ರ ಅನ್ನೋದು ನಾನು ಒಂದು ಸಿನಿಮಾ ಅನ್ನೋದು ಒಂದು ನಾವು ಎಂಟರ್ಟೈನ್ಮೆಂಟ್ ಆಗಿ ನೋಡ್ಬೇಕು ಬಿಟ್ಟರೆ ಅದನ್ನು ಬೇರೆ ರೀತಿಯಲ್ಲಿ ನಾನು ಇದಿಲ್ಲ. ನಾವು ಕರ್ನಾಟಕ ಆಗಲಿ ಆಂಧ್ರ ಆಗಲಿ ನಾವು ಅಣ್ಣ ತಮ್ಮಂದ ಥರ ಪ್ರತಿಯೊಂದು ಇದ್ದಾರೆ, ನಾವು ಗಡಿನಾಡಲ್ಲಿ ಇದ್ದೀವಿ. ಅದಕ್ಕೋಸ್ಕರ ತುಂಬ ಚೆನ್ನಾಗಿ ವೀಕ್ಷಣೆ ಮಾಡ್ತಾರೆ, ತುಂಬ ಚೆನ್ನಾಗಿ ಎಲ್ಲ ಅದಕ್ಕೆ ತುಂಬ ಹಿಟ್ ಆಗುತ್ತೆ ಸರ್.
ನಾಳೆ ಚಿತ್ರ ಎಷ್ಟೊತ್ತಿಗೆ ಪ್ರಾರಂಭ ಆಗ್ತದೆ? ಅಭಿಮಾನಿಗೆ ಹೇಳ್ಬೇಕಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ ನಾಳೆ?
ಸ- ಸರ್ ಸರ್ ನಾಳೆ ಬೆಳಗ್ಗೆ ಶುಕ್ರವಾರ ಹನ್ನೆರಡನೇ ತಾರೀಕು ಹನ್ನೆರಡನೇ ತಿಂಗಳು ಬೆಳಗ್ಗೆ ನಮ್ಮ ಆರು ಗಂಟೆಗೆ ಶೋ ಸ್ಟಾರ್ಟ್ ಆಗುತ್ತೆ. ಆರು ಗಂಟೆಗೆ ಸ್ಟೋಟ್ ಸ್ಟಾರ್ಟ್ ಆಗುತ್ತೆ. ದಯವಿಟ್ಟು ತಾವು ಒಂದು ಹತ್ತು ನಿಮಿಷನೋ ಇಲ್ಲ ಇಪ್ಪತ್ತು ನಿಮಿಷ ಮುಂಚಿತವಾಗಿ ಬಂದು ಆರಾಮಾಗಿ ನಮ್ಮ ಬುಕ್ಕಿಂಗ್ ಕೌಂಟ್ರಲ್ಲಿ ಕೀಯಲ್ಲಿ ನೂಕು ನುಗ್ಗಲು ನೂಕು ನುಗ್ಗಲು ಬೇಡ.
ಜೈ ಬಾಲಯ್ಯ.
ದಯವಿಟ್ಟು ಆರಾಮಾಗಿ ಬಂದು ಬೇಗ ಬಂದು ಸ್ವಲ್ಪ ಟಿಕೆಟ್ ತಗೊಂಡು ಆರಾಮಾಗಿ ಕೀಯಲ್ಲಿ ಹೋಗ್ಬಿಟ್ಟು ಸಿನಿಮಾ ವೀಕ್ಷಣೆ ಮಾಡ್ಬೋದು ಸರ್.
ಸರ್, ಎಷ್ಟು ಶೋ ಇರುತ್ತೆ ಸರ್ ಒಂದ್ ದಿನಕ್ಕೆ?
ಇವಾಗ ನಾಳೆ ನಾಲ್ಕು ಶೋ ಇರುತ್ತೆ. ಮುಂಚಿತ ಹೋಗ್ತಾ ಹೋಗ್ತಾ ನಮ್ಮ ಕ್ರೌಡು ಜನ ಎಷ್ಟು ಇದ್ದಾರೆ ಅಂತ ನೋಡಿಕೊಂಡು ಅದ್ರ ಮೇಲೆ ಡಿಪೆಂಡ್ ಮಾಡ್ಕೊಳ್ತೀವಿ ಸರ್.
ಒಟ್ಟಾರೆಯಾಗಿ ನಂದಮೂರಿ ಬಾಲಕೃಷ್ಣ ಅವರ ಅಭಿಮಾನಿಗಳಿಗೆ ಏನಂತ ಹೇಳೋದಕ್ಕೆ ಇಷ್ಟಪಡ್ತೀರಾ ಈ ಚಿತ್ರದ ಮೂಲಕ?
ಸರ್, ನಂದಮೂರಿ ಬಾಲಕೃಷ್ಣ ಅಭಿಮಾನಿಗಳಿಗೆ ನಾನು ಏನಂತ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಮ್ಮ AKHANDA two ಐದನೇ ತಾರೀಕು ಆಗ್ಬೇಕಾಗಿತ್ತು, ಅವತ್ತು ಆಗಿಲ್ಲ. ಅದಕ್ಕಂತೂ ಹೆಚ್ಚಾಗಿ ಇವಾಗ ಇನ್ನು ಆನ್ಲೈನ್ ಆನ್ಲೈನ್ ಟಿಕೆಟ್ ಬುಕ್ ಆಗಿದೆ. ಇವಾಗ ನೋಡ್ತಾ ಇದ್ರೆ ಏನು ಪೇ ಯಾವುದು ಫೇಕ್ ಇಲ್ಲ. One twenty four C R online ಬುಕ್ಕಿಂಗೇ cash ಬ ಈ ಥರ ಆಗಿದೆ ಅಂತ ಬರ್ತಾ ಇದೆ ನಮಗೆ. ನಾನು ಆವಾಗ ಹೇಳಿದೆ, ಸಂಕ್ರಾಂತಿ ಹಬ್ಬ ಆಲ್ರೆಡಿ ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ. ಸಂಕ್ರಾಂತಿ ಬಂದಿದೆ ಅಂತ ಲಾಸ್ಟ್ ಟೈಮ್ ಅಖಂಡದಲ್ಲಿ ಹಂಗೆ ಹೇಳಿದ್ದೆ, ಇವಾಗ ಅಷ್ಟೇ ನಾಳೆಯಿಂದನೇ ನಮ್ಮ ಪಾ ಬಾಲಕೃಷ್ಣ ಫಿಲಿಮ್ ಯಾವತ್ತು ಬಂದರೆ ಆವತ್ತು ಅವು ಸಂಕ್ರಾಂತಿ ಮುಂಚಿತವಾಗಿ ಬಿಟ್ಟಿದ್ದಾರೆ. ಸಂಕ್ರಾಂತಿ ಹಬ್ಬ ಸ್ಟಾರ್ಟ್ ಆಗಿದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಸರ್.
ಥಿಯೇಟರ್ ಬಂದು ಎಲ್ಲರೂ ಸಾವಧಾನವಾಗಿ ನುಗ್ಲು ನುಗ್ಲು ಬೇಡದಿರ ಈ ಶೋ ಇಲ್ಲ ಇನ್ನೊಂದು ಕೊನೆಯದಾಗಿ ಒಂದು ತಮ್ಮ ಇಲ್ಲ.
ಜೈ ಅಖಂಡ.
ನಾನು ಕಳಕಳಿ ಮನವಿ ಏನಂದರೆ, ಫ್ಯಾನ್ಸು ಅಂತ ತುಂಬ ಜನ ಬರ್ತಾರೆ. ಇವಾಗ ನಾವು ಈ ಶೋ ನೋಡಿಲ್ಲ ಅಂದರೆ ಇನ್ನೊಂದು ಶೋ ನೋಡ್ಬೋದು. ನೂಕು ನುಕ್ ನೂಕು ನುಗ್ಗಲು ಬೇಡ, ದಯವಿಟ್ಟು ನಿಧಾನವಾಗಿ ಸಾಲು ಸಾಲಾಗಿ ಬಂದು ಆರಾಮಾಗಿ ನೋಡ್ಕೋಬೋದು. ಈ ಶೋ ಇಲ್ಲ ಅಂದ್ರೆ ಇನ್ನೊಂದು ಶೋ ಒಂಬತ್ತು ಗಂಟೆ ಶೋ ನೋಡ್ಬೋದು, ಇಲ್ಲ ಹನ್ನೆರಡು ಗಂಟೆ ಶೋ ನೋಡ್ಬೋದು, ಮೂರು ಗಂಟೆ ಶೋ ನೋಡ್ಬೋದು. ಅದರಿಂದ ದಯವಿಟ್ಟು ಯಾರು ನೂಕು ನುಗ್ಗಲು ಮಾಡಿಕೊಂಡು ನಾವು ಚೆನ್ನಾಗಿರ್ಬೇಕು, ನಮ್ಮ ಹೆಲ್ತ್ ಕಾಪಾಡ್ಕೋಬೇಕು ಅಂತ ನಾನು ಹೇಳ್ತಾ ಇದ್ದೀನಿ.